ಇವತ್ತಿನ ಕಥೆ ಕೇಳಿದ್ರೆ ಹುಬ್ಬೇರಿಸ್ತೀರಾ, ಕಣ್ಣರಳಿಸ್ತೀರಾ? ಗಂಡ ಹೆಂಡಿರ ಮಧ್ಯೆ ಮೂರನೆಯವರು ಬಂದ್ರೆ ಏನಾಗುತ್ತೆ ಅಂತೀರಾ? ಹಾ, ಆದ್ರೆ ಇದು ಪ್ರೀತಿ ಪ್ರೇಮದ ಸೀದಾ ಸಾದಾ ಕಥೆಯಲ್ಲ ಕಣ್ರಿ. ಇದು ಕಣ್ಣಲ್ಲೇ ಶುರುವಾದ ಕತೆ. ಸಾವಿತ್ರಿ ಹೆಸ್ರಲ್ಲೇನೋ ಒಂಥರ ಹಳೆ ಕಾಲದ ಸತ್ವ ಇತ್ತು. ಆದ್ರೆ ಅವಳನ್ನ ನೋಡಿದ್ರೆ ಎಂಥವರಿಗೂ ಎದೆ ಒಳಗೆ ಕಿಚ್ಚು ಹತ್ತೋದು ಗ್ಯಾರಂಟಿ. ವಯಸ್ಸು ಮೂವತ್ತರ ಆಸುಪಾಸು ಇರಬಹುದು. ಮದುವೆಯಾಗಿ ಐದಾರು ವರ್ಷ ಆಗಿರಬೇಕು. ಗಂಡ ರಮೇಶ್ ಬ್ಯಾಂಕ್ ಮ್ಯಾನೇಜರ್. ಬೆಳಗ್ಗೆ ಹೋದ್ರೆ ರಾತ್ರಿ ಬರೋನು. ಬಂದ್ಮೇಲೆ ಟಿವಿ, ಪೇಪರ್, ಊಟ, ನಿದ್ದೆ. ಸಾವಿತ್ರಿಗೆ ದಿನ ಇದೇ ರಾಗ, ಇದೇ ತಾಳ. ಅವಳಿಗೇನೋ ಒಂಥರ ಬೋರ್ ಹೊಡಿತ ಇತ್ತು. ಮೊದಮೊದಲು ಸಂಸಾರ, ಗಂಡ ಅಂತ ಖುಷಿಯಾಗಿದ್ದವಳಿಗೆ ಈಗೀಗ ಏನೋ ಕಳೆದು ಹೋದ ಹಾಗೆ, ಏನೋ ಬೇಕು ಅನ್ನೋ ಹಾಗೆ ಅನಿಸ್ತಾ ಇತ್ತು. ಸಾವಿತ್ರಿ ನೋಡೋಕೆ ಅಪ್ಸರೆ ಏನಲ್ಲ, ಆದ್ರೆ ಅವಳಲ್ಲೊಂದು ವಿಚಿತ್ರವಾದ ಸೆಳೆತವಿತ್ತು. ಕೆಂಪಗೆ ದುಂಡು ಮುಖ, ತುಸು ದಪ್ಪ ಎನಿಸಿದರೂ ಆಕಾರ ತಪ್ಪದ ಮೈಕಟ್ಟು. ಅವಳು ಸೀರೆ ಉಟ್ಟಾಗ, ಅದರಲ್ಲೂ ಗಾಢ ಬಣ್ಣದ ರೇಷ್ಮೆ ಸೀರೆ ಉಟ್ಟಾಗ ಆ ನೆರಿಗೆಗಳು ಅವಳ ತುಂಬು ನಿತಂಬದ ಮೇಲೆ ಹರಿದಾಡೋ ರೀತಿ ಇದೆಯಲ್ಲ, ಹಾವು ಹೀಗೆ ಜಾರಿದಂತೆ. ಅವಳ ನಡಿಗೆಯಲ್ಲಿ ಒಂದು ರಾಜಗಾಂಭೀರ್ಯವಿತ್ತು, ಜೊತೆಗೆ ಹೆಣ್ಣಿನ ಸಹಜವಾದ ನಾಚಿಕೆಯೂ ಇತ್ತು. ಅವಳು ಮಾತಾಡುವಾಗ ತುಟಿಗಳ ಅಂಚಿನಲ್ಲಿ ಮೂಡೋ ನಗು ಇದೆಯಲ್ಲ, ಅದು ನೋಡಿದವರ ಎದೆಗೆ ಲಗ್ಗೆ ಇಡುತ್ತಿತ್ತು. ಅವಳ ಕಣ್ಣುಗಳು, ಆ ಕಣ್ಣುಗಳಲ್ಲೇ ನೂರು ಕತೆಗಳಿದ್ದವು. ಹೇಳಲಾಗದ ಆಸೆಗಳು, ಬಚ್ಚಿಟ್ಟ ಕನಸುಗಳು ಎಲ್ಲವೂ ಅಲ್ಲಿ ಮಿನುಗುತ್ತಿದ್ದವು. ಆ ಅಪಾರ್ಟ್ಮೆಂಟ್ಗೆ ಕಿರಣ್ ಬಂದು ಇನ್ನೂ ಒಂದು ತಿಂಗಳಾಗಿರಲಿಲ್ಲ. ಇಂಜಿನಿಯರಿಂಗ್ ಮುಗಿಸಿ ಹೊಸದಾಗಿ ಸಿಕ್ಕ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದ. ಸಾವಿತ್ರಿ ಮನೆಯ ಪಕ್ಕದ ಫ್ಲಾಟ್ನಲ್ಲೇ ಬಾಡಿಗೆಗೆ ಇದ್ದ ಇಪ್ಪತ್ತೈದರ ಹರೆಯದ ಎತ್ತರದ ಕಟ್ಟುಮಸ್ತಾದ ಹುಡುಗ. ಮೊದಲ ಬಾರಿ ಅವನು ಸಾವಿತ್ರಿಯನ್ನು ನೋಡಿದ್ದು ಲಿಫ್ಟ್ ಹತ್ತಿರ. ಅವಳು ತರಕಾರಿ ತಂದ ಬ್ಯಾಗ್ ಹಿಡಿದು ನಿಂತಿದ್ದಳು. ಗಾಳಿಗೆ ಅವಳ ಸೀರೆಯ ಸೆರಗು ಹಾರುತ್ತಿತ್ತು, ಜೊತೆಗೆ ಮಲ್ಲಿಗೆ ಹೂವಿನ ಗಮಲು. ಕಿರಣ್ಗೆ ಒಮ್ಮೆಲೆ ಅಯ್ಯೋ ಮದಕೋತ್ತಾಯಿತಾ ಅನ್ನಿಸಿಬಿಟ್ಟಿತ್ತು. ಅವಳ ಮುಖದಲ್ಲಿನ ಆ ತಿಳಿ ಸಂಕೋಚ, ಆ ತುಂಬು ಮೈ, ಕಣ್ಣಲ್ಲಿದ್ದ ಆಳ ಎಲ್ಲವೂ ಅವನನ್ನು ಮೊದಲ ನೋಟದಲ್ಲೇ ಸೆಳೆದು ಬಿಟ್ಟಿದ್ದವು. ಸಾವಿತ್ರಿ ಗಂಡನ ಜೊತೆ ನಕ್ಕಾಗ ಆ ನಗುವಿನಲ್ಲಿ ಒಂದು ಔಪಚಾರಿಕತೆ ಇರುತ್ತಿತ್ತು. ಆದರೆ ಕೆಲವೊಮ್ಮೆ ಬಾಲ್ಕನಿಯಲ್ಲಿ ನಿಂತು ದೂರ ನೋಡುತ್ತಾ ಅವಳ ತುಟಿಗಳ ಮೇಲೆ ಒಂದು ತಿಳಿಯಾದ, ಯಾರಿಗೂ ಕಾಣಿಸದ ನಗು ಮೂಡುತ್ತಿತ್ತು. ಆ ನಗು ಕಿರಣ್ಣನ ಕಣ್ಣಿಗೆ ಬೀಳುತ್ತಿತ್ತು. ಆಗ ಅವನ ಎದೆಯಲ್ಲಿ ಏನೋ ತಳಮಳ ಶುರುವಾಗುತ್ತಿತ್ತು. ಅವಳು ಬಾಲ್ಕನಿಯಲ್ಲಿ ಹೂವಿನ ಗಿಡಗಳಿಗೆ ನೀರು ಹಾಕುವಾಗ, ಬಗ್ಗಿದಾಗ ಕಾಣುವ ಅವಳ ಬೆನ್ನಿನ ಆಕಾರ, ಸೀರೆಯ ಸೆರಗಿನಿಂದ ಇಣುಕುವ ಅವಳ ತೋಳುಗಳು ಕಿರಣ್ ಕದ್ದುಮುಚ್ಚಿ ನೋಡುತ್ತಿದ್ದ. ಅವನಿಗೆ ತಾನು ಮಾಡುವುದು ಸರಿ ಅಲ್ಲ ಅನಿಸಿದರೂ ಕಣ್ಣುಗಳು ಅವನ ಮಾತನ್ನು ಕೇಳುತ್ತಿರಲಿಲ್ಲ. ಸಾವಿತ್ರಿಗೂ ಕಿರಣನ ನೋಟಗಳು ಅರ್ಥವಾಗದಷ್ಟು ದಡ್ಡಿಯೇನಲ್ಲ. ಮೊದಲಿಗೆ ಅವಳು ಅದನ್ನು ನಿರ್ಲಕ್ಷಿಸಿದಳು. ಹುಡುಗಾಟಿಕೆ ಅಂದುಕೊಂಡಳು. ಆದರೆ ದಿನ ಕಳೆದಂತೆ ಕಿರಣನ ಕಣ್ಣಲ್ಲಿ ಕಾಣುತ್ತಿದ್ದ ಆ ತೀವ್ರವಾದ ಆರಾಧನೆ, ಆ ಕಳ್ಳನೋಟಗಳು ಅವಳಿಗೂ ಇಷ್ಟವಾಗತೊಡಗಿದವು.
ಗಂಡನಿಂದ ಸಿಗದ ಆ ಗಮನ ಈ ಹುಡುಗನಿಂದ ಸಿಗುತ್ತಿತ್ತು. ಅದು ಅವಳಿಗೆ ಗೊತ್ತಿಲ್ಲದಂತೆಯೇ ಒಂದು ಗುಪ್ತವಾದ ಖುಷಿ ಕೊಡುತ್ತಿತ್ತು. ಅವಳು ಹೆಚ್ಚು ಅಲಂಕಾರ ಮಾಡಿಕೊಳ್ಳಲು ಶುರು ಮಾಡಿದಳು. ಮನೆಯಲ್ಲಿದ್ದರೂ ತುಸು ಅಚ್ಚುಕಟ್ಟಾಗಿ ಇರಲು ಪ್ರಯತ್ನಿಸುತ್ತಿದ್ದಳು. ಕಿರಣ್ ಎದುರು ಸಿಕ್ಕಾಗ ಅವಳ ಹೃದಯದ ಬಡಿತ ಹೆಚ್ಚಾಗುತ್ತಿತ್ತು, ಮುಖ ಕೆಂಪಗಾಗುತ್ತಿತ್ತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಒಂದು ಸಣ್ಣ ಔಪಚಾರಿಕ ನಗು ಕೊಟ್ಟು ಮುಂದೆ ಹೋಗುತ್ತಿದ್ದಳು. ಆದರೆ ಆ ನಗುವಿನ ಹಿಂದೆ ನಾನು ನಿನ್ನನ್ನು ಗಮನಿಸಿದ್ದೇನೆ ಎಂಬ ಸಂದೇಶ ಅಡಗಿರುತ್ತಿತ್ತು. ಕೆಲವೊಮ್ಮೆ ಅವಳು ಬಾಲ್ಕನಿಯಲ್ಲಿ ಬಟ್ಟೆ ಒಣಹಾಕಲು ಬಂದಾಗ ಕಿರಣ್ ಕೂಡ ಅದೇ ಸಮಯಕ್ಕೆ ಬಾಲ್ಕನಿಗೆ ಬರುತ್ತಿದ್ದ. ಇಬ್ಬರ ಕಣ್ಣುಗಳು ಕ್ಷಣಕಾಲ ಸಂಧಿಸುತ್ತಿದ್ದವು. ಆ ಕ್ಷಣದಲ್ಲಿ ಮಾತುಗಳಿಲ್ಲದ ಒಂದು ಸಂಭಾಷಣೆ ನಡೆಯುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಒಂದು ಪ್ರಶ್ನೆ, ಒಂದು ಕುತೂಹಲ, ಒಂದು ಭಯ ಎಲ್ಲವೂ ಇರುತ್ತಿತ್ತು. ಕಿರಣನ ಕಣ್ಣುಗಳಲ್ಲಿ ಧೈರ್ಯ, ಆಹ್ವಾನ ಮತ್ತು ಒಂದು ರೀತಿಯ ಬೇಡಿಕೆ ಇರುತ್ತಿತ್ತು. ಈ ಕಣ್ಣೋಟದ ಆಟವೇ ಅವರಿಗೆ ಒಂದು ರೋಮಾಂಚನಕಾರಿ ಅನುಭವ ನೀಡುತ್ತಿತ್ತು. ಅವಳು ಒಳಗೆ ಹೋದ ಮೇಲೂ ಅವಳ ಮೈಯಿಂದ ಬಂದ ಹೂವಿನ ಪರಿಮಳ, ಅವಳ ಸೀರೆಯ ಬಣ್ಣ, ಅವಳ ಕಣ್ಣಿನ ನೋಟ ಎಲ್ಲವೂ ಕಿರಣನ ಮನಸ್ಸಿನಲ್ಲಿ ಗಿರಕಿ ಹೊಡೆಯುತ್ತಿತ್ತು. ಸಾಲ್ಟ್ ಆರ್ಟ್ ಆಗಿದ್ದ ಅವನ ಹೃದಯ ಅವಳ ನೆನಪಲ್ಲೇ ಕರಗುತ್ತಿತ್ತು. ಕಿರಣ್ ಮತ್ತು ಸಾವಿತ್ರಿಯ ನಡುವಿನ ಆಕರ್ಷಣೆ ಈಗ ಒಂದು ಗುಪ್ತವಾದ ರೋಮಾಂಚನಕಾರಿ ಆಟವಾಗಿ ಪರಿವರ್ತನೆಯಾಗಿತ್ತು. ಇಬ್ಬರಿಗೂ ಗೊತ್ತು ತಾವು ಆಡುತ್ತಿರುವ ಆಟ ಅಪಾಯಕಾರಿ ಎಂದು. ಆದರೂ ಆ ಆಟದಿಂದ ಹೊರಬರಲು ಇಬ್ಬರಿಗೂ ಮನಸ್ಸಿರಲಿಲ್ಲ. ಆ ಆಕರ್ಷಣೆಯೇ ಒಂದು ಮಾಯಾಜಾಲದಂತೆ ಅವರನ್ನು ಹಿಡಿದಿಟ್ಟಿತ್ತು. ಕೈ ಮುಟ್ಟದ ತುಂಟಾಟ ಅವರ ನಡುವೆ ಸಾಮಾನ್ಯ ಎನ್ನುವಂತಾಗಿತ್ತು. ಲಿಫ್ಟ್ನಲ್ಲಿ ಒಬ್ಬರ ಪಕ್ಕ ಒಬ್ಬರು ನಿಂತಾಗ, ಅವರ ಭುಜಗಳು ತಾಗಿದಾಗ ಇಬ್ಬರ ದೇಹದಲ್ಲೂ ಒಂದು ಅನಿರ್ವಚನೀಯವಾದ ಕಂಪನ. ಉದ್ದೇಶಪೂರ್ವಕವಲ್ಲದ ಆ ಸ್ಪರ್ಶಗಳಲ್ಲೇ ಒಂದು ರೀತಿಯ ತೃಪ್ತಿ, ಒಂದು ರೀತಿಯ ಹಂಬಲ ಇರುತ್ತಿತ್ತು. ಸಾವಿತ್ರಿಯ ಮನಸ್ಸು ಈಗ ಹತೋಟಿಯಲ್ಲಿರಲಿಲ್ಲ. ಗಂಡನ ಜೊತೆಗಿನ ನೀರಸ ಜೀವನದ ಮಧ್ಯೆ ಕಿರಣ್ನ ಯೌವನದ ಕಣ್ಣೋಟ, ಅವನ ಚೇಷ್ಟೆಯ ಮಾತುಗಳು ಅವಳಲ್ಲಿ ಹೊಸ ಚೈತನ್ಯವನ್ನು ತುಂಬಿದ್ದವು. ಅವಳು ಕನ್ನಡಿಯ ಮುಂದೆ ನಿಂತು ತನ್ನನ್ನು ತಾನು ನೋಡಿಕೊಳ್ಳುವ ಸಮಯ ಹೆಚ್ಚಾಗಿತ್ತು. ಅವಳ ಸೌಂದರ್ಯ ಅವಳಿಗೆ ಹೊಸದಾಗಿ ಕಾಣುತ್ತಿತ್ತು. ಅವಳ ಕೆನ್ನೆಗಳಲ್ಲಿ ರಂಗು, ಕಣ್ಣುಗಳಲ್ಲಿ ಹೊಳಪು, ನಡಿಗೆಯಲ್ಲಿ ಲಾಸ್ಯ ಎಲ್ಲವೂ ಕಿರಣ್ನ ಗಮನ ಸೆಳೆಯಲೆಂದೇ ಎಂಬಂತೆ. ಅವಳು ಹೊಸ ಹೊಸ ಸೀರೆಗಳನ್ನು ಉಡಲು ಪ್ರಾರಂಭಿಸಿದಳು. ಅವಳಿಗೆ ಅರಿವಿಲ್ಲದಂತೆಯೇ ಅವಳ ಆಯ್ಕೆಗಳು ಕಿರಣ್ನ ಇಷ್ಟಕ್ಕೆ ಹತ್ತಿರವಾಗಿದ್ದವು. ಕಿರಣ್ನ ಸ್ಥಿತಿಯು ಭಿನ್ನವಾಗಿರಲಿಲ್ಲ. ಅವನ ಪಾಲಿಗೆ ಸಾವಿತ್ರಿ ಎಂದರೆ ಒಂದು ಕವಿತೆ, ಒಂದು ಒಗಟು. ಅವಳ ಪ್ರಬುದ್ಧತೆ, ಅವಳ ಸೌಂದರ್ಯ, ಅವಳ ಕಣ್ಣಾಳದ ದುಃಖ ಎಲ್ಲವೂ ಅವನನ್ನು ಕಾಡುತ್ತಿದ್ದವು. ಅವಳೊಂದು ನಿಗೂಢ ಸರೋವರದಂತೆ ಅದರ ಆಳವನ್ನು ಅರಿಯುವ ತವಕ ಅವನಿಗೆ. ಅವನು ಸಾವಿತ್ರಿಯನ್ನು ನೋಡಿದಾಗಲೆಲ್ಲ ಅವನ ಹೃದಯದ ಬಡಿತ ಹೆಚ್ಚಾಗುತ್ತಿತ್ತು, ಉಸಿರು ಭಾರವಾಗುತ್ತಿತ್ತು. ಅವಳ ಮಲ್ಲಿಗೆಯ ಪರಿಮಳ ಅವನನ್ನು ಮತ್ತಷ್ಟು ಮತ್ತಷ್ಟು ಅವಳತ್ತ ಸೆಳೆಯುತ್ತಿತ್ತು. ಒಂದು ಭಾನುವಾರ ಅಪಾರ್ಟ್ಮೆಂಟ್ನ ಎಲ್ಲರೂ ಸೇರಿ ಒಂದು ಸಣ್ಣ ಪಾರ್ಟಿ ಆಯೋಜಿಸಿದ್ದರು. ಎಲ್ಲರೂ ನಗು, ಹರಟೆ, ತಿಂಡಿ ತಿನಿಸುಗಳಲ್ಲಿ ಮುಳುಗಿದ್ದರು. ಸಾವಿತ್ರಿ ಒಂದು ಸುಂದರವಾದ ಕೆಂಪು ಬಣ್ಣದ ಸೀರೆಯುಟ್ಟು ಬಂದಿದ್ದಳು. ಅವಳನ್ನು ನೋಡಿದ ಕಿರಣ್ನ ಎದೆಬಡಿತ ಒಂದು ಕ್ಷಣ ನಿಂತೇ ಹೋದಂತಾಯಿತು. ಸಾಲ್ಟ್ ಅರ್ತ್ ಎಂಬ ಭಾವನೆ ಅವನನ್ನು ಆವರಿಸಿತ್ತು. ಪಾರ್ಟಿಯ ಗದ್ದಲದಲ್ಲಿ ಅವರ ಕಣ್ಣುಗಳು ಹಲವು ಬಾರಿ ಸಂಧಿಸಿದವು. ಪ್ರತಿ ಬಾರಿಯೂ ಒಂದು ಹೊಸ ಕಿಡಿ ಹೊತ್ತಿಕೊಳ್ಳುತ್ತಿತ್ತು. ತಿಂಡಿ ಬಡಿಸುವಾಗ ಕಿರಣ್ ಉದ್ದೇಶಪೂರ್ವಕವಾಗಿಯೇ ಸಾವಿತ್ರಿಯ ಪಕ್ಕ ಬಂದು ನಿಂತ. ನಿಮಗೆ ಗುಲಾಬ್ ಜಾಮೂನ್ ಇಷ್ಟನಾ ಆಂಟಿ ಎಂದು ಕೇಳಿದ. ಹ್ಮ್, ತುಂಬಾ ಇಷ್ಟ ಎಂದಳು ಸಾವಿತ್ರಿ ಅವಳ ತುಟಿಗಳ ಮೇಲೆ ನಗು. ನಾನು ತಂದು ಕೊಡಲಾ? ಬೇಡ, ನಾನೇ ತಗೊಳ್ತೀನಿ ಎಂದರೂ ಅವಳ ಕಣ್ಣುಗಳಲ್ಲಿ ಬೇಡ ಎನ್ನಬೇಡ ಎಂಬ ಭಾವವಿತ್ತು. ಕಿರಣ್ ಒಂದು ಜಾಮೂನಿನ ಬಟ್ಟಲನ್ನು ಅವಳಿಗೆ ಕೊಟ್ಟ. ಕೊಡುವಾಗ ಅವನ ಬೆರಳುಗಳು ಅವಳ ಬೆರಳುಗಳಿಗೆ ತಾಗಿದವು. ಇಬ್ಬರೂ ಒಂದು ಕ್ಷಣ ಒಬ್ಬರನ್ನೊಬ್ಬರು ನೋಡಿದರು. ಆ ನೋಟದಲ್ಲಿ, ಆ ಸ್ಪರ್ಶದಲ್ಲಿ ಸಾವಿರ ಮಾತುಗಳಿದ್ದವು. ಸಾವಿತ್ರಿಯ ಕೆನ್ನೆಗಳು ಕೆಂಪೇರಿದ್ದವು. ಅವಳ ಉಸಿರು ಏರಿಳಿಯುತ್ತಿತ್ತು. ಅಯ್ಯೋ ಮದಕೋತ್ತಾಯಿತಾ ಎಂದು ಅವಳ ಮನಸ್ಸು ಕೂಗುತ್ತಿತ್ತು. ಆ ರಾತ್ರಿ ಸಾವಿತ್ರಿಗೆ ನಿದ್ದೆ ಬರಲಿಲ್ಲ. ಕಿರಣ್ನ ಸ್ಪರ್ಶ, ಅವನ ಕಣ್ಣಿನ ನೋಟ, ಅವನ ಮಾತುಗಳು ಎಲ್ಲವೂ ಅವಳ ಮನಸ್ಸಿನಲ್ಲಿ ಸುಳಿದಾಡುತ್ತಿದ್ದವು. ಗಂಡ ಪಕ್ಕದಲ್ಲಿ ಗೊರಕೆ ಹೊಡೆಯುತ್ತಾ ಮಲಗಿದ್ದ ಸಾವಿತ್ರಿಗೆ ಮೊದಲ ಬಾರಿಗೆ ತನ್ನ ಸಂಸಾರ ಬಂಧನವೆನಿಸಿತು. ಕಿರಣ್ನ ನೆನಪು ಅವಳಿಗೆ ಒಂದು ರೀತಿಯ ವಿಚಿತ್ರವಾದ ನಿಷಿದ್ಧವಾದ ಸುಖ ಕೊಡುತ್ತಿತ್ತು. ಅವಳು ಕಣ್ಣು ಮುಚ್ಚಿಕೊಂಡರೆ ಕಿರಣ್ನ ಮುಖವೇ ಕಾಣುತ್ತಿತ್ತು. ಆ ಮುಖದಲ್ಲಿ ಅವಳಿಗಾಗಿ ಕಾದಿರುವ ಒಂದು ಆಹ್ವಾನವಿತ್ತು. ಈ ಆಕರ್ಷಣೆಯ ಮಾಯಾಜಾಲ ಅವರನ್ನು ಎಲ್ಲಿಗೆ ಕೊಂಡೊಯ್ಯುವುದೋ ಎಂಬ ಆತಂಕದ ಜೊತೆಗೆ ಒಂದು ವಿವರಿಸಲಾಗದ ಕುತೂಹಲವೂ ಅವಳಲ್ಲಿತ್ತು. ಕಾರ್ತಿಕ ಮಾಸದ ಒಂದು ತಣ್ಣನೆಯ ಸಂಜೆ. ಅಪಾರ್ಟ್ಮೆಂಟ್ನ ಆವರಣದಲ್ಲಿ ದೀಪಗಳೆಲ್ಲ ಮಿನುಗುತ್ತಿದ್ದವು. ಎಲ್ಲರ ಮನೆಗಳ ಮುಂದೆಯೂ ಹಣತೆಗಳು ಬೆಳಗುತ್ತಿದ್ದವು. ವಾತಾವರಣದಲ್ಲಿ ಒಂದು ರೀತಿಯ ಹಬ್ಬದ ಕಳೆ. ಆದರೆ ಸಾವಿತ್ರಿಯ ಮನಸ್ಸು ಮಾತ್ರ ಕತ್ತಲಲ್ಲಿ ಮುಳುಗಿದಂತಿತ್ತು. ಗಂಡ ರಮೇಶ್ ಯಾವುದೋ ಆಫೀಸ್ ಪಾರ್ಟಿ ಎಂದು ಹೇಳಿ ಹೊರಟು ಹಲವು ಗಂಟೆಗಳಾಗಿದ್ದವು. ಫೋನ್ ಮಾಡಿದರೂ ತೆಗೆಯುತ್ತಿರಲಿಲ್ಲ. ಸಾವಿತ್ರಿಗೆ ಒಂಟಿತನ ಕೊರೆಯುತ್ತಿತ್ತು. ಅವಳು ಬಾಲ್ಕನಿಗೆ ಬಂದು ನಿಂತಳು. ತಣ್ಣನೆಯ ಗಾಳಿ ಅವಳ ಮುಖಕ್ಕೆ ಅಪ್ಪಳಿಸುತ್ತಿತ್ತು. ಪಕ್ಕದ ಬಾಲ್ಕನಿಯಲ್ಲಿ ಕಿರಣ್ ನಿಂತಿದ್ದ. ಅವನ ಕೈಯಲ್ಲಿ ಒಂದು ಕಪ್ ಕಾಫಿ. ಅವನು ಸಾವಿತ್ರಿಯನ್ನು ನೋಡಿದ. ಅವಳ ಮುಖದಲ್ಲಿನ ವಿಷಣ್ಣತೆಯನ್ನು ಅವನು ತಕ್ಷಣ ಗುರುತಿಸಿದ. ಏನಾಯ್ತು ಆಂಟಿ, ಯಾಕೋ ಡಲಾಗಿದ್ದೀರಿ ಎಂದು ಮೆಲ್ಲಗೆ ಕೇಳಿದ. ಸಾವಿತ್ರಿ ಅವನತ್ತ ತಿರುಗಿ ಒಂದು ವಿಷಾದದ ನಗು ನಕ್ಕಳು. ಏನಿಲ್ಲ ಕಿರಣ್, ಸುಮ್ನೆ. ಕಾಫಿ ಕುಡೀತೀರಾ? ನಾನು ಮಾಡಿದ್ದು ಚೆನ್ನಾಗಿರುತ್ತೆ ಎಂದ ಕಿರಣ್. ಅವಳ ಮೂಡ್ ಸರಿಪಡಿಸುವ ಪ್ರಯತ್ನದಲ್ಲಿ, ಬೇಡ, ಪರವಾಗಿಲ್ಲ, ಪ್ಲೀಸ್ ಆಂಟಿ, ಒಂದೇ ಒಂದು ಕಪ್, ನಿಮಗೋಸ್ಕರ ಸ್ಪೆಷಲ್ ಆಗಿ ಮಾಡ್ತೀನಿ ಕಿರಣ್ ಒತ್ತಾಯಕ್ಕೆ ಮಣಿದು ಸಾವಿತ್ರಿಗೆ ಸರಿಯೇ ಎಂದಳು. ಕೆಲವು ನಿಮಿಷಗಳಲ್ಲಿ ಕಿರಣ್ ಒಂದು ಕಪ್ ಬಿಸಿ ಬಿಸಿ ಕಾಫಿಯೊಂದಿಗೆ ಹಾಜರಾದ. ಅವನು ಕಾಫಿ ಕಪ್ ಕೊಡಲು ಬಂದಾಗ ಅವರ ಬಾಲ್ಕನಿಗಳ ನಡುವೆ ಇದ್ದ ಸಣ್ಣ ಅಂತರವನ್ನು ದಾಟಿ ಸಾವಿತ್ರಿಯ ಬಾಲ್ಕನಿಗೆ ಬಂದ. ಅದು ಅವರು ಮೊದಲ ಬಾರಿಗೆ ಅಷ್ಟು ಹತ್ತಿರ ಬಂದಿದ್ದು. ಸಾವಿತ್ರಿ ಕಾಫಿ ತೆಗೆದುಕೊಳ್ಳುವಾಗ ಅವಳ ಕೈಗಳು ನಡುಗುತ್ತಿದ್ದವು. ರಮೇಶ್ ಇಲ್ವಾ ಆಂಟಿ ಎಂದು ಕಿರಣ್ ಕೇಳಿದ, ವಾತಾವರಣವನ್ನು ಹಗುರಾಗಿಸಲು. ಇಲ್ಲ, ಪಾರ್ಟಿಗೆ ಹೋಗಿದ್ದಾರೆ. ಮೌನ. ಇಬ್ಬರ ನಡುವೆ ಒಂದು ವಿಚಿತ್ರವಾದ ಹೇಳಲಾಗದ ಸೆಳೆತ. ದೀಪಗಳ ಮಂದ ಬೆಳಕಿನಲ್ಲಿ ಸಾವಿತ್ರಿಯ ಮುಖ ಮತ್ತಷ್ಟು ಸುಂದರವಾಗಿ ಕಾಣುತ್ತಿತ್ತು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಯಾಕೆ ಅಳ್ತಿದ್ದೀರಿ? ಕಿರಣ್ನ ಧ್ವನಿಯಲ್ಲಿ ಕಾಳಜಿ. ಸಾವಿತ್ರಿ ತಲೆ ಅಲ್ಲಾಡಿಸಿದಳು. ಮಾತುಗಳು ಹೊರಡಲಿಲ್ಲ. ಕಿರಣ್ ನಿಧಾನವಾಗಿ ಅವಳ ಹತ್ತಿರ ಸರಿದ. ಅವನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಆದರೆ ಅವಳ ದುಃಖವನ್ನು ನೋಡಲು ಅವನಿಗೆ ಆಗುತ್ತಿರಲಿಲ್ಲ. ಅವನು ತನ್ನ ಕೈಯನ್ನು ಚಾಚಿ ಅವಳ ಕಣ್ಣೀರನ್ನು ಮೆಲ್ಲಗೆ ಒರೆಸಿದ. ಆ ಸ್ಪರ್ಶ ಹಾವು ಹೀಗೆ ಮೈಯೆಲ್ಲ ಹರಿದಂತಾಯಿತು ಸಾವಿತ್ರಿಗೆ. ಅವಳು ಕಣ್ಣು ಮುಚ್ಚಿಕೊಂಡಳು. ಅವಳ ಉಸಿರು ವೇಗವಾಗಿ ಬಡಿಯುತ್ತಿತ್ತು. ಕಿರಣ್ ಅವಳನ್ನು ತನ್ನತ್ತ ಸೆಳೆದುಕೊಂಡ. ಸಾವಿತ್ರಿ ವಿರೋಧಿಸಲಿಲ್ಲ. ಅವಳ ದೇಹ ಅವನ ಬಲಿಷ್ಠವಾದ ತೋಳುಗಳಲ್ಲಿ ಸುರಕ್ಷಿತವಾಗಿತ್ತು. ಎಷ್ಟೋ ದಿನಗಳಿಂದ ಅವಳು ಹಂಬಲಿಸುತ್ತಿದ್ದ ಆ ಆಸರೆ, ಆ ತೋಪ್ಲಿಕೆ ಅವನಿಂದ ಸಿಕ್ಕಿತ್ತು. ಅವರ ಹೃದಯಗಳು ಒಂದೇ ಲಯದಲ್ಲಿ ಬಡಿದುಕೊಳ್ಳುತ್ತಿದ್ದವು. ಹೊರಗಿನ ಪ್ರಪಂಚ ಮರೆತು ಹೋಗಿತ್ತು. ಕೇವಲ ಅವರಿದ್ದರು, ಅವರ ಉಸಿರಾಟವಿತ್ತು, ಅವರ ನಡುವಿನ ಆ ತೀವ್ರವಾದ ಹೇಳಲಾಗದ ಆಕರ್ಷಣೆಯಿತ್ತು. ಅವನ ತುಟಿಗಳು ಅವಳ ಹಣೆಯ ಮೇಲೆ, ಕಣ್ಣುಗಳ ಮೇಲೆ, ಕೆನ್ನೆಗಳ ಮೇಲೆ ಮೃದುವಾಗಿ ಸ್ಪರ್ಶಿಸಿದವು. ಪ್ರತಿ ಸ್ಪರ್ಶದಲ್ಲೂ ಒಂದು ಭರವಸೆ, ಒಂದು ಸಾಂತ್ವನ, ಒಂದು ಪ್ರೇಮದ, ಆದರೆ ಪ್ರೀತಿಯಲ್ಲದ ಅಭಿವ್ಯಕ್ತಿ. ಸಾವಿತ್ರಿ ಅವನ ತೋಳುಗಳಲ್ಲಿ ಕರಗಿಹೋದಳು. ಅವಳ ಮನಸ್ಸಿನಲ್ಲಿದ್ದ ಎಲ್ಲಾ ನೋವು, ಎಲ್ಲಾ ಒಂಟಿತನ ಕ್ಷಣಕಾಲ ಮಾಯವಾಗಿತ್ತು. ಆ ಕ್ಷಣದಲ್ಲಿ ಅವಳಿಗೆ ಬೇಕಾಗಿದ್ದು ಇದೇ, ಒಂದು ಆತ್ಮೀಯ ಸ್ಪರ್ಶ, ಒಂದು ಅರ್ಥಮಾಡಿಕೊಳ್ಳುವ ಹೃದಯ. ಅದು ಪ್ರೇಮದ ಪರಾಕಾಷ್ಠೆಯಲ್ಲ, ಬದಲಾಗಿ ದೇಹದ ಆಕರ್ಷಣೆಯ ಪರಸ್ಪರ ಹಂಬಲದ ಒಂದು ಮಧುರವಾದ, ತೃಪ್ತಿಕರವಾದ ಸಂಗಮ. ಯಾವುದೇ ಅಶ್ಲೀಲತೆ ಇರಲಿಲ್ಲ, ಕೇವಲ ಭಾವನೆಗಳ ತೀವ್ರವಾದ ಅಭಿವ್ಯಕ್ತಿ. ಅವರ ತುಟಿಗಳು ಒಂದಾದಾಗ ಅದು ಕೇವಲ ಮುತ್ತಾಗಿರಲಿಲ್ಲ, ಅದು ಎರಡು ಹಸಿದ ಆತ್ಮಗಳ ಮಿಲನವಾಗಿತ್ತು. ಆ ರಾತ್ರಿಯ ತಣ್ಣನೆಯ ಗಾಳಿಯಲ್ಲಿ, ದೀಪಗಳ ಮಂದ ಬೆಳಕಿನಲ್ಲಿ ಅವರ ಆಕರ್ಷಣೆ ತನ್ನ ಪೂರ್ಣತೆಯನ್ನು ಕಂಡುಕೊಂಡಿತ್ತು. ಅಯ್ಯೋ ಮದಕೋತ್ತಾಯಿತಾ ಎನ್ನುವಂತಹ ಆ ಕ್ಷಣ ಅವರ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವಂತಿತ್ತು. ಅವರ ಕತೆ ಅಲ್ಲಿಗೆ ನಿಲ್ಲಲಿಲ್ಲ, ಆದರೆ ಆ ರಾತ್ರಿ ಅವರ ಸಂಬಂಧಕ್ಕೆ ಒಂದು ಹೊಸ ರಹಸ್ಯವಾದ ಅರ್ಥವನ್ನು ಕೊಟ್ಟಿತ್ತು. ಕೇಳಿದ್ರಲ್ಲ, ಸಾವಿತ್ರಿ ಮತ್ತು ಕಿರಣ್ ಕತೆ ನಿಮ್ಮನ್ನ ಎಲ್ಲಿಗೋ ಕರ್ಕೊಂಡು ಹೋಯ್ತಲ್ವಾ? ಈ ಸೆಳೆತ, ಈ ಆಕರ್ಷಣೆ ಕೆಲವೊಮ್ಮೆ ಹೀಗೂ ಇರುತ್ತೆ. ಮುಂದಿನ ಕತೆ ಇದಕ್ಕಿಂತಲೂ ಬಿಸಿಯಾಗಿರುತ್ತೆ, ರಸವತ್ತಾಗಿರುತ್ತೆ. ಮಿಸ್ ಮಾಡ್ಕೋಬೇಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ಕಥೆಯಲ್ಲಿ.